ಇವತ್ತು ತೆಂಗಿನ ಗಿಡಕ್ಕೆ ಒಂದು ದೊಡ್ಡ ಸಮಸ್ಯೆ ಇದೆ, ಎಲ್ಲರಲ್ಲೂ ಇದಿರೋ ಸಮಸ್ಯೆ. ಅದಕ್ಕೆ ನುಸಿ ರೋಗ ಅಂತ ಹೇಳ್ತಾರೆ. ಅದಕ್ಕೆ ಹಾರ್ಟಿಕಲ್ಚರ್ ಆಫೀಸ್ ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ಬೇರಿಂದ ಒಂದು ಔಷಧಿ ಕಟ್ಬಿಡಿ, ಕಟ್ಟಿ 3 ತಿಂಗಳು ಕಾಯಿ ತಿನ್ನಬೇಡಿ, ಎಳ್ನೀರು ಮಾರಬೇಡಿ ಅಂತೆಲ್ಲ ಹೇಳ್ತಾರೆ. ಅದು ಬೇರು ತೆಗೆದು ಅಗಿಬೇಕಾದ್ರೆ ಭಾಳ ಸಾಹಸ, ಅದು ಭಾಳ ಸಾಹಸ, ಭಾಳ ಕಷ್ಟ. ಅದ್ರ ಬದಲು ನಾರಾಯಣ ರೆಡ್ಡಿ ಅವ್ರದ್ದು ಒಂದು ಈಸಿಯೆಸ್ಟ್ ಮೆಥಡ್ ಇದು. ಪಂಚಲೋಹದ ಕಡ್ಡಿ. ಪಂಚಲೋಹದ ಕಡ್ಡಿ ತಗೊಂಡು ಈ ಕಡೆ ಪೂರ್ವದ ಕಡೆಗೊಂದು, ಪಶ್ಚಿಮ ಕಡೆಗೊಂದು ಎರಡು ಹೊಡಿಯೋದು. ನಮ್ಮ ಹುಡುಗರಿಗೆ ಇವನು ಎರಡು ಹೊಡೆದ, ಇನ್ನೊಬ್ಬ ಎರಡು ಹೊಡೆದ, ನಾಲ್ಕು ನಾಲ್ಕು ಹೊಡೆದ್ಬಿಟ್ಟಿದ್ದಾರೆ.
ಒಂದೇ ಸಲ ಕ್ಯೂರಲ್ಲಿ
ಈ ಏನು ಹೇಳ್ತಾರೆ ಅಂದರೆ, ಒಬ್ಬ ದೊಡ್ಡ ಜ್ಯೋತಿಷ್ಯ ಇದ್ದಂತೆ, ದೊಡ್ಡ ಜ್ಯೋತಿಷಿ ಅವನು, ಭಾಳ ಫೇಮಸ್ ಜ್ಯೋತಿಷಿ ಅವನು. ಅವನು 3 ಜನ ಹೆಣ್ಮಕ್ಳು ವಿಧವೆಯರಾಗಿ ಮನೇಲಿದ್ರಂತೆ.
ಅರ್ಥ ಆಗಲಿಲ್ಲ.
ಬೇರೆಯವ್ರದ್ದೆಲ್ಲ ಜಾತಕ ಇವನ್ ಮಕ್ಳಿಗೆ ಸ್ವಲ್ಪ ಸ್ಪೆಷಲ್ ಆಗೇ ನೋಡಿರ್ತಂತಾನೆ, ನನ್ನ ಮಗ ನನ್ನ ಅಳಿಯ ಅಂತ ನೋಡಿರ್ತಂತಾನೆ.
ಅವನ ಮಕ್ಕಳೇ.
ಹಂಗೆ ಈಗ ನಾವು ನಿಮಗೆಲ್ಲ ಕೆಲವೆಲ್ಲ ಹೇಳಿದ್ರೆ ಕೆಲವು ವ್ಯತ್ಯಾಸ ಇಲ್ಲೇ ಆಗೋಗಿದೆ. ಮತ್ತು ಇನ್ನೊಂದೇನೆಂದರೆ, ನಾವು ಇಲ್ಲಿ ಕೆಲವು ಭಾಳ ತಪ್ಪು ಮಾಡಿ ಇಟ್ಟಿದ್ದೀವಿ, ಅವೈಜ್ಞಾನಿಕವಾಗಿ ಕೆಲವು ತಪ್ಪು ಮಿಸ್ಟೇಕ್ಸ್ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈ ಥರ ನೀವು ಮಾಡಿದ್ರೆ ಈ ಥರ ಆಗ್ತದೆ, ನಾನು ಬೇರೆಯವ್ರ ತೋಟ ತಗೊಂಡು ತೋರ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಕೆಲವು ಇಲ್ಲಿ ವ್ಯತ್ಯಾಸಗಳು ಮಾಡ್ತೀವಿ. ಇದೇನು ಮಾಡಿದ್ರೆ, ಪೂರ್ವದ ಕಡೆಗೆ ಒಂದು ಹೊಡಿಬೇಕು, ಪಶ್ಚಿಮದ ಕಡೆಗೆ ಒಂದು ಹೊಡಿಬೇಕು. ಆ ಹೊಡೆದಾಗ ಏನಾಗ್ತದೆ, ಇದೆಲ್ಲ ಕಂಪ್ಲೀಟ್ ಇಲ್ಲೇನೆ ಬರ್ತದೆ, ಮೇಲ್ಗಡೆ ಹೋಗಿ ಶುರು ಆಗಲ್ಲ.
ಇದಕ್ಕೆ ರೋಗ ಇತ್ತಾ?
ಪಂಚಲೋಹದ ಕಡ್ಡಿ.
ರೋಗ ಇತ್ತಾ ಮುಂಚೆ?
ಯಾವುದು ರೋಗ ಇತ್ತು, ರೋಗ ಇತ್ತು, ಕಾಯೆಲ್ಲ ಸುಂಡ ಪಂಡಾಗಿ ಮುಖ ಎಲ್ಲ ತಿರ್ಕೊಂಡು ಬಂದಿದ್ದಲ್ಲ, ಅಲ್ಲೆಲ್ಲ ಬರ್ತದೆ ಅದು.
ರೋಗ ಇತ್ತಾ?
ಅದೇನಾಗ್ತದೆ, ಇದು ಉಳಿತದೆ. ಇದು ಒಂದು ಸಲ ಹೊಡೆದ್ಬಿಟ್ರೆ ಇನ್ನು ಲೈಫ್ ಲಾಂಗ್ ಇನ್ನು ನೀವು ಹೊಡೆಯೋ ಅವಶ್ಯಕತೆ ಇಲ್ಲ. 100 ವರ್ಷ ಗಿಡ ಇದ್ದರೂ ಅದು 100 ವರ್ಷ ಇರ್ತದೆ.
ಎರಡು ಕಡೆ ಹೊಡಿಬೇಕಾ?
ಎರಡು ಕಡೆ, ಪೂರ್ವದ ಕಡೆಗೊಂದು, ಪಶ್ಚಿಮದ ಕಡೆಗೊಂದು.
ಎಷ್ಟು ಆಳ ಹೋಗ್ಬೇಕು?
ಸರ್, ಅದು ಮರಕ್ಕೇನಾರ ಏಟ್ ಮಾಡೋದು ಆ ಥರ ಏನಾರ
ಎಷ್ಟು ಇಂಚಿದು?
ಮಳೆನಾ?
ಮಾಡುತ್ತಾ?
ಪಂಚಲೋಹದ ಮಳೆ. ಒಬ್ರು ಒಬ್ರು ಕೇಳಿ.
ಪಂಚಲೋಹದ ಕಡ್ಡಿ.
ನಾನೇ ಹೇಳ್ಬಿಡ್ತೀನಪ್ಪ.
ಹ್ಞೂ.
9ರಿಂದ 10 ಅಂಗ್ಲ ಉದ್ದ, ಕಿರುಬೆರಳಷ್ಟು ದಪ್ಪ. ಪಂಚಲೋಹ ಅಂತ ಹೇಳಿದ್ರೆ ಚಿನ್ನ, ಬೆಳ್ಳಿ, ಕಬ್ಬಣ, ತಾಮ್ರ, ಕಂಚು, ಇದು ಸೇರಿ ಪಂಚಲೋಹ.
ಪಂಚಲೋಹ.
ನಾವಿಲ್ಲಿ ಕಂಚು ಹಾಕೋಂಗಿಲ್ಲ. ಕಂಚು ಏನು ಮಾಡ್ತದೆ ಅಂದರೆ ಸಿಡ್ಲನ್ನು ಆಕರ್ಷಣೆ ಮಾಡ್ತದೆ. ಅದಕ್ಕೆ ನೀವೇನು ಮಾಡಬೇಕು, ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಹೋಗಿ ಹೇಳಬೇಕು, ನನಗೆ ಪಂಚಲೋಹದ ಕಡ್ಡಿ ಮಾಡಿಕೊಡು, ಕಂಚು ಹಾಕಬೇಡ ಅಂದರೆ 9ರಿಂದ 10 ಅಂಗ್ಲ ಉದ್ದ, ಒಂದು ಕಿರು ಬೆರಳಷ್ಟು ದಪ್ಪ.
ಕಂಚ.
ಅದು ಬೇಕಾದ್ರೆ ನಾನು ಅಲ್ಲಿ ಕ್ಲಾಸಲ್ಲಿ ತೋರಿಸ್ತೀನಿ. ಅದನ್ನು ತಂದು ಏನು ಮಾಡ್ಬೇಕಂದ್ರೆ, ನೀವು ಪೂರ್ವದ ಕಡೆಗೆ ಒಂದು ಡ್ರಿಲ್ಲಿಂಗ್ ಮಿಷಿನಲ್ಲಿ ಹಿಂಗೆ ಹೋಲ್ ಮಾಡಬೇಕು. ನಿಮ್ಮ ಕೈಗೆ ಎಲ್ಲಿ ಇಟ್ಟುತ್ತಲ್ಲ ಅಷ್ಟು, ಎಷ್ಟು ಅಡಿ ಎಷ್ಟು ಅಂಗ್ಲ ಅಂತೆಲ್ಲ ಕೇಳಬೇಡಿ. ನಿಮ್ಮ ಕೈಗೆ ಎಷ್ಟು ಸುಲಭದಲ್ಲಿ ಸಿಗ್ತದೆ ಅಷ್ಟು ಅಂಗ್ಲದಲ್ಲಿ ಮಾಡಿ ಅದು ಹೋಲ್ ಹೋದ್ಮೇಲೆ ಆಮೇಲೆ ಪಂಚಲೋಹದ ಕಡ್ಡಿನ ಅದಕ್ಕೆ ಹೊಡೆದ್ಬಿಟ್ಟು ಅಲ್ಲಿ ಬೆಂಡ್ ಮಾಡಿ ನಾವು ಒಳಗಡೆ ತಿರುಗಿಸಿ ಬಿಟ್ಬಿಡೋದು. ಅದು ಒಂದು 2-2.5 ತಿಂಗಳಿಂದ ಸೋರಕ್ಕೆ ಶುರು ಆಗ್ತದೆ. ಅದು ಸೋರ್ತಾನೇ ಇರ್ತದೆ, ಅದು ಮೇಲ್ಗಡೆ ಹೋಗಲ್ಲ. ಅದು ಅಷ್ಟು ತಪ್ಪದ ಕಡ್ಡಿನ ಹೊಡೆದ್ಬಿಟ್ರೆ ಇನ್ನು ನಿಮಗೆ ಮೇಲೆ ಮಧ್ಯದಲ್ಲಿ ಏನು ಹೊಡೆಯುವಂಥ ಅವಶ್ಯಕತೆ ಇದಕ್ಕೆ ಇಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಗಿಡಕ್ಕೂ ನೀವು ನೋಡಿರ್ಬೋದು, ಅದನ್ನು ಹೊಡೆದಿದ್ವಿ. ಮತ್ತು